ಹನ್ನೆರಡನೆಯ ಶತಮಾನದ ಮಹಾನ್ ಪುರುಷ ಮತ್ತು ಕಲ್ಯಾಣ ಕ್ರಾಂತಿಯ ಹರಿಕಾರ್ಯ ಹರಿಕಾರ ಎಂದು ಹೆಸರುವಾಸಿಯಾದಂಥ ನಮ್ಮ ಬಸವಣ್ಣವರು ಅದೇ ರೀತಿಯಾಗಿ ಒಬ್ಬ ಸಮಾಜ ಸುಧಾರಕರಾಗಿ ಮತ್ತು ಶ್ರೇಷ್ಠ ದಾರ್ಶನಿಕರಾಗಿ, ವಚನಕಾರರಾಗಿ ಮತ್ತು ಒಬ್ಬ ದೀನದಲಿತರ ಉದ್ಧಾರಕ್ಕಾಗಿ ಹಾಗೆ ಒಬ್ಬ ಶ್ರೇಷ್ಠ ಶಿಕ್ಷಣ ತಜ್ಞರಾಗಿ ಮಾಡಿದ ಕಾರ್ಯಗಳು ಹಾಗೂ ಮತ್ತು ಅವರು ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದಂಥ ಕೊಡುಗೆಗಳು ಅನುಪಮ ಮತ್ತು ಅವರ್ಣೀಯವಾದುದೆಂಬುದಾಗಿ ಹೇಳಬಹುದು. ಹಾಗೆ ಅದೇ ರೀತಿಯಾಗಿ ಇವರು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕ ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ನೇರ ವಿಚಾರಗಳನ್ನು ನಮ್ಮ ಸಮಾಜದ ಸಮಸ್ತ ಮನುಕುಲಕ್ಕೆ ಒಂದು ಉದ್ಧಾರಕ್ಕಾಗಿ ನಂದಾದೀಪಗಳಾಗಿವೆ ಎಂದು ಹೇಳಬಹುದು. ಅದೇ ರೀತಿಯಾಗಿ ಅವರ ಸ್ವಲ್ಪ ಬಾಲ್ಯ ಜೀವನ ಬಗ್ಗೆ ತಿಳಿದುಕೊಳ್ಳೋಣ. ಕ್ರಿಸ್ತ ಶಕ ಹನ್ನೊಂದರ ಮೂವತ್ತೊಂದರಲ್ಲಿ ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಮಾದರಸ ಮತ್ತು ಮೊದಲಾಂಬಿಕೆ ಎಂಬ ದಂಪತಿಗೆ ಸುಪುತ್ರರಾಗಿ ಜನಿಸಿದ ಇವರು ಹಲವಾರು ರೀತಿಯಲ್ಲಿ ಒಂದು ಒಂದು ಚಿಕ್ಕ ವಯಸ್ಸಿನಲ್ಲಿ ಅಗಾಧವಾದ ಪಾಂಡಿತ್ಯವನ್ನು ಹೊಂದಿದಂತಹ ಒಬ್ಬ ಮಹಾನ್ ವ್ಯಕ್ತಿ ಅಂತಲೇ ಹೇಳಬಹುದು ನಮ್ಮ ಬಸವಣ್ಣವರನ್ನ. ಅದೇ ರೀತಿಯಾಗಿ ಇವರು ಒಬ್ಬ ಸಮಾಜ ಸುಧಾರಕರಾಗಿ ಮಾಡಿದ ಕೆಲಸಗಳು ಹಲವಾರಿವೆ. ಒಬ್ಬ ಸಾಮಾನ್ಯದಲ್ಲಿ ಒಬ್ಬ ಚಿಕ್ಕ ವಯಸ್ಸಿನಲ್ಲಿ ಅಗಾಧ ಪಾಂಡಿತ್ಯವುಳ್ಳಂತಹ ವ್ಯಕ್ತಿಯಾಗಿದ್ದರು. ಅದೇ ರೀತಿಯಾಗಿ ಒಂದು ಅವರ ಮನಸ್ಸಿನ ಮೇಲೆ ಬಹಳ ಅಗಾಧವಾದ ಪರಿಣಾಮ ಬೀರಿದ ಯಾವುದಂದ್ರೆ ಜಾತೀಯತೆ ಪ್ರಮುಖವಾಗಿ. ಅದು ಯಾವ ರೀತಿಯಾಗಿ ಮನಸ್ಸಿನ ಮೇಲೆ ಪ್ರಮಾಣ ಪ್ರಭಾವ ಬೀರಿತು ಅಂದ್ರೆ ಪ್ರಮುಖವಾಗಿ ದೇವರಿಗೆ ಬೇಕಾಗಿರೋದು ಮುಖ್ಯ ಜಾತಿ ಅಲ್ಲ ಎಂಬುದಾಗಿ ತಿಳಿಸಿಕೊಡ್ತಾರೆ, ಅಂದ್ರೆ ಹೇಳ್ತಾರೆ. ಅಂದ್ರೆ ಅದರಾಗಿ ಒಂದು ಶ್ರೀಮಂತ ಮತ್ತು ಉಳ್ಳವರ ಮತ್ತು ಇಲ್ಲದವರ ಈ ಲೋಕದಲ್ಲಿ, ಈ ಅಂಧ ಆಚಾರ ವಿಚಾರಗಳ ಈ ಲೋಕದಲ್ಲಿ ಅವರ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಬೀರ್ತದೆ ಎಂಬುದಾಗಿ ತಿಳಿದುಕೊಳ್ಳಬಹುದು. ಅದೇ ರೀತಿಯಾಗಿ ಮುಖ್ಯವಾಗಿ ಒಂದು ಮಾತು ನೆನಪು ಬರ್ತದ, ಅವರ ಎಲ್ಲ ಅಂದ್ರೆ ಒಂದು ಚಿಕ್ಕ ವಯಸ್ಸಿನಲ್ಲಿ ಒಂದು ಅವರ ಮೇಲೆ ಒಂದು ಅಸ್ಪೃಶ್ಯತೆ, ಜಾತೀಯತೆ ಎಂಬುದು ಬಹಳ ಪರಿಣಾಮ ಬೀರುವಾಗ ಅವರ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಬೀರುವಂತನಾಗ ಒಂದು ಒಂದು ಆಧ್ಯಾತ್ಮಿಕತೆ ಮಾರ್ಗವನ್ನ ಕಂಡುಕೊಳ್ತಾರ. ಒಂದು ಆ ವಿಷಯದ ಮೇಲೆ ಒಂದು ಕಂಡುಕೊಳ್ಳುವಂತ ಆಸಕ್ತಿಯನ್ನ ತೋರ್ತಾರ. ಅದು ಯಾವ ರೀತಿಯಾಗಿ ಅಂದ್ರೆ ಒಂದು ತಂದೆ ತಾಯಿಗಳ ಒತ್ತಾಯದ ಮೇರೆಗೆ ಉಪನಯನ ಕಲಿಸಿಕೆ ಪ್ರಾರಂಭಿಸಿದಾಗ ಅದನ್ನು ಅವರ ತೊರೆದು ಏನ್ ಮಾಡ್ತಾರ, ನನಗೆ ಹುಟ್ಟಿದಾಗಲೇ ಲಿಂಗ ದೀಕ್ಷೆ ಆಗಿದೆ, ನನಗೆ ಉಪನಯನ ಅವಶ್ಯಕತೆ ಇಲ್ಲ ಎಂದು ಅವರು ಹಾಕಿಕೊಂಡಂತ ಒಂದು ಜನಿವಾರವನ್ನು ಕಿತ್ತೆಸೆತಾರೆ. ಅವಾಗ ಕಿತ್ತೆಸೆದ ತಕ್ಷಣ ನನಗೆ ತಂದೆ ತಾಯಿ ಯಾರು ಬಂಧು ಮಿತ್ರರು ಎಲ್ಲವನ್ನು ತಮ್ಮ ಸಮಾಜವನ್ನು ತೊರೆದು ಅವ್ರೇನ್ ಮಾಡ್ತಾರೋ, ಈಗಿರುವ ಅಂದ್ರೆ ಕೃಷ್ಣ ಮತ್ತು ಮಲಪ್ರಭಾ ನದಿಯಲ್ಲಿರುವ ಸುಕ್ಷೇತ್ರವಾಗಿರುವ ಯಾವುದೋ ಒಂದು ಕೂಡಲ ಸಂಗಮಕ್ಕೆ ಹೋಗ್ತಾರ. ಅಲ್ಲಿ ಅಲ್ಲಿರುವಂತಹ ಸುವ್ಯವಸ್ಥಿತವಾದ ವಾತಾವರಣವನ್ನು ಅವರ ಆಧ್ಯಾತ್ಮಿಕ ಜೀವನದಲ್ಲಿ ತೊಡಗಿಸ್ಕೋತಾರ. ತದನಂತರ ಅವ್ರೇನ್ ಮಾಡ್ತಾರೋ, ಒಂದು ಆಧ್ಯಾತ್ಮಿಕ ಮಾರ್ಗವನ್ನು ಕಂಡುಕೊಳ್ಳೋಸ್ಕರ ಕಂಡುಕೊಳ್ಳೋಕ್ಕೋಸ್ಕರ ಅವರು ತಮ್ಮನ್ನು ತಾವು ಒಂದು ಒಂದು ಸಂಸ್ಥೆನ ಪ್ರಾರಂಭಿಸ್ತಾರ ಒಂದು ಮೂವತ್ಮೂರನೇ ವಯಸ್ಸಿನಲ್ಲಿ. ಆ ಸಂಸ್ಥೆ ಯಾವುದು ಅಂತಂದ್ರೆ ಒಂದು ಅನುಭವ ಮಂಟಪ ಎಂಬುದಾಗಿ. ಅಂದ್ರೆ ಇವಾಗ ನಾವೆಲ್ಲ ನೋಡ್ತೀವಿ, ಒಂದು ಈ ಲೋಕದಲ್ಲಿ ಒಂದು ಶಾಲೆಗಳನ್ನು ನೋಡ್ಬೋದು, ಹೌದಾ? ಒಂದು ಶಾಲೆಯಲ್ಲಿ ನೋಡೋದಾದ್ರೆ ಒಬ್ಬ ಶಿಕ್ಷಕ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಮಾತ್ರ ಕಲಿಸ್ತಾನೆ. ಆದ್ರೆ ನಮ್ಮ ಬಸವಣ್ಣವರು ಹಾಗಲ್ಲ, ಇಡೀ ಲೋಕಕ್ಕೆ ಜಗತ್ ವ್ಯಾಪ್ತಿಯಾದಂತಹ ಒಂದು ಸಂದೇಶವನ್ನ ಸುವಾರ್ತೆನ ಸಾರ್ತಾರ, ಹೌದಾ? ಅದೇ ರೀತಿಯಾಗಿ ಅವರು ಒಂದು ಅನುಭವ ಮಂಟಪದವನ್ನು ಸಾರ್ತಾರೆ. ಅದಕ್ಕೆ ಪ್ರೇರಣೆ ಪ್ರೇರಣೆ ಮೂಲಕ ಹಲವಾರು ರೀತಿಯಲ್ಲಿ ಒಂದು ತತ್ವಗಳನ್ನು ಪ್ರತಿಪಾದಿಸ್ತಾರೆ, ಒಂದು ಜೀವನ ಸಂದೇಶಗಳನ್ನು ನೀಡ್ತಾರೆ ಒಂದು ಸಮಾಜಕ್ಕೆ. ಅದು ಯಾವ ರೀತಿಯಾಗಿ ಅಂದ್ರೆ ದಯವೇ ಧರ್ಮದ ಮೂಲವಯ, ಹೌದಾ? ಹಾಗೆ ಮತ್ತೆ ಕಾಯಕವೇ ಕೈಲಾಸ, ಜಾತಿ ಪದ್ಧತಿ, ಮೂಢನಂಬಿಕೆ, ಹಾಗೆ ಅಂತರ್ವಿವಾಹ, ಹಲವಾರು ರೀತಿಗಳನ್ನ ತತ್ವಗಳನ್ನ ಪ್ರತಿಪಾದಿಸ್ತಾರೆ. ಇದು ಅನುಭವದ ಮಂಟಪದ ಮೂಲಕ ಎಂಬುದಾಗಿ ಹೇಳಬಹುದು.